ಎಕ್ಸ್ಟ್ರಾ ನಮಗೆ ಏನು ಇಲ್ಲ.
ಅದು ಇದು ಏನೂ ಇರಲ್ಲ,
ಲೋನ್ ಕಮಿಷನ್ನು, ಗಾಡಿಗೆ ಕಮಿಷನ್ನು ಎಂಥದ್ದಿಲ್ಲ.
ಆರ್ ಟಿ ಒ ಚಾರ್ಜಸ್ ಇಲ್ಲ
ಎಂದ ಆರ್ ಟಿ ಒ ಚಾರ್ಜಸ್ ಮಾತ್ರ ತೌಸಂಡ್ ಫೈವ್ ಹಂಡ್ರೆಡ್ ರುಪಿ ಇರುತ್ತೆ ಅಷ್ಟೇ.
ಅಷ್ಟೇ, ಅದ್ರ ಮೇಲೆ ಒಂದು ರೂಪಾಯಿ ಇರೋದಿಲ್ಲ.
ಅದ್ರ ಮೇಲೆ ಎಲ್ಲಿ ಒಂದು ರೂಪಾಯಿನೂ ಇಲ್ಲ.
ಇರೋದ್ರಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀರಾ.
ಸಣ್ಣ ಪುಟ್ಟ ಮಾಡುವ.
ಹರ್ಲಿ ಡೇವಿಡ್ಸನ್ ಗಾಡಿ ನಂಬರು ಎಂಟುನೂರ ಎಂಬತ್ಮೂರು, ಗಾಡಿ ಸಿ ಸಿ ಕೂಡ ಎಂಟುನೂರ ಎಂಬತ್ಮೂರು ಸಿ ಸಿ ಗಾಡಿ ಇದು.
ಏನಿದ್ರೆ ಬ್ಯಾಂಕ್ ಇದೆ, I D F C bank ಇದೆ, ವೀಲ್ ಸಿ ಎಮ್ ಇದೆ, ಅವರಿಂದ ಕ್ಲೀನಾಗಿ ಲೋನ್ ಮಾಡಿ ಕೊಡಿಸ್ಬಿಡ್ತೀವಿ. ಸ್ಕೂಟರ್ ಎಲ್ಲ ಫಾರ್ಟಿ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಅಪ್ ಟು ಎಲ್ಲಿವರೆಗೂ ಇದೆ?
ಫಾರ್ಟಿ ತೌಸಂಡಿಂದ ಹಿಡಿದು ಒಂದೂವರೆ ಲಕ್ಷವರೆಗೂ ಸ್ಕೂಟರ್ಗಳಿವೆ.
ಒಂದೂವರೆ ಲಕ್ಷ ಒಳಗೆ ಯಾವ್ದೋ ತೋರಿಸಿದ್ರಲ್ಲ ಸರ್, ಐದು ಲಕ್ಷ, ನಾಲ್ಕು ಲಕ್ಷ, ಆರು ಲಕ್ಷ ಅಂತೇಳಿ ಬೈಕ್ಗಳು
ಬೈಕು ಬೈಕ್ನಲ್ಲಿ ಫಾರ್ಟಿ ಫಿಫ್ಟಿ ತೌಸಂಡಿಂದ ಹಿಡಿದು ಟ್ವೆಲ್ ಲ್ಯಾಕ್ಸ್ವರೆಗೂ ಇದೆ.
ಹನ್ನೆರಡು ಲಕ್ಷದವರೆಗೂ ಗಾಡಿಗಳಿದಾವೆ.
ಹೌದು,
ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಎಂ ವಿ ಪಿ ಕನ್ನಡ ಚಾನಲ್ಗೆ ಸ್ವಾಗತ. ಅಲ್ಲಿ ನೋಡಿ ಬನಶಂಕರಿ ಬಸ್ ಸ್ಟಾಪ್ ಸಿಗ್ನಲ್ಲು, ಹಾಗೆ ಸ್ಟ್ರೈಟ್ ಆಗಿ ಬಂದರೆ ನಿಮಗೆ ಲೆಫ್ಟ್ ಸೈಡಲ್ಲಿ ಸಿಗ್ತಕ್ಕಂಥದ್ದೇ ಎಮ್ ಎಸ್ car link. ಸುಮಾರು ವಿಡಿಯೋ ಮಾಡಿಬಿಟ್ಟಿದ್ದೀನಿ. ಸುಮಾರು ವಿಡಿಯೋಗಳಲ್ಲಿ ಈ ವಿಡಿಯೋ ಒಂಥರ ಬೆಸ್ಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇಷ್ಟು ದಿನ ಮಾಡಿರ್ತಕ್ಕಂಥ ವೀಡಿಯೋಗಳಿಗಿಂತ ಈ ವಿಡಿಯೋದಲ್ಲಿ ಎಲ್ಲ ಲೇಟೆಸ್ಟ್ ಮಾಡಲ್ಗಳೇ, ಸಿಂಗಲ್ ಓನರ್ ಬೈಕ್ಗಳನ್ನೇ ತರಿಸಿದ್ದಾರೆ. ನಿಮ್ಗೆ ಆರ್ ಒನ್ ಫೈವ್ ಬೇಕಾ, ಬಿ ಎಮ್ ಡಬ್ಲ್ಯೂ ಬೇಕಾ, ಹರ್ಲಿ ಡೇವಿಡ್ಸನ್ ಬೇಕಾ, ಆಮೇಲೆ ಇಂಟರ್ಸೆಪ್ಟರ್ ಬೇಕಾ, ಡಾಮಿನರ್ ಬೇಕಾ, ಆ್ಯಕ್ಟಿವಾ ಬೇಕಾ, ಮತ್ತು ಜುಪಿಟರ್ ಬೇಕಾ, ಮತ್ತು ಎಲ್ಲ ಥರ ಎಲೆಕ್ಟ್ರಿಕ್ ಸ್ಕೂಟ್ರಿಂದ ಹಿಡಿದು ಎಲ್ಲ ಥರ ಸ್ಕೂಟ್ರುಗಳಿದ್ದಾವೆ. ರಾಯಲ್ ಎನ್ಫೀಲ್ಡ್ ಬುದ್ಧ ಬುಲೆಟ್ ಬೇಕಾ, ತ್ರೀ ಫಿಫ್ಟಿ ಸಿಟಿ, ಮತ್ತು ಹಿಮಾಲಯ ಬೇಕಾ, ಅದು ಬಿಟ್ಟು ಕೂಡ ಇನ್ನು ಸುಮಾರು ಗಾಡಿಗಳಿದ್ದಾವೆ. ಎಲ್ಲದೂ ಕೂಡ ಒಂದೇ ಜಾಗದಲ್ಲಿ ಇಟ್ಟಿರ್ತಕ್ಕಂಥವ್ರು ಇದೇ ಕಲೀಂ by M S car links ಅವರು. ಏನು ಸರ್ ಸಮಾಚಾರ, ಚೆನ್ನಾಗಿದ್ದೀರಲ್ವಾ?
ಆರಾಮಾಗಿದ್ದೀರಾ ಸರ್?
ತುಂಬ ವರ್ಷಗಳಾಯಿತು ನಮ್ಮ ಚಾನಲಲ್ಲಿ, ಅಲ್ಲ ತಿಂಗಳುಗಳಾಯಿತು, ಬಟ್ ನಮ್ಮ ಚಾನಲಲ್ಲಿ ನಿಮ್ಮ ಶೋರೂಮ್ ವಿಡಿಯೋ ಮಾಡ್ತಾರೆ ತುಂಬ ವರ್ಷಗಳಾಯಿತು.
ಚೆನ್ನಾಗಿದ್ದೀನಿ. ಇದೆ ವರ್ಷ ಇಲ್ಲ ಸರ್, ತಿಂಗಳುಗಳ ಆಯ್ತು. ಹಾಂ, ವರ್ಷಗಳಿಂದ ವರ್ಷಗಳಿಂದ ಹೌದು ಹೌದು.
ಸೊ ನನಗೆ ಗೊತ್ತು, ನಿಮಗೆ ಗೊತ್ತು ಏನು ಅಂತ ಹೇಳ್ಬಿಟ್ಟು ಹೊಸಬ್ರು ನೋಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ನಿಮ್ಮ ಶೋರೂಮ್ಗೆ ಯಾಕೆ ಬರ್ಬೇಕು, ಇಲ್ಲಿ ಯಾಕೆ ತಗೋಬೇಕು, ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಡಿ.
ಅದು ಏನಕ್ಕೆಂದ್ರೆ ಯಂಗ್ಸ್ಟರ್ಸ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಯಂಗ್ಸ್ಟರ್ಸು ಇರ್ತಾರೆ. ನನ್ನ ಮಗ ಅವರು, ನನ್ನ ಮಗನೇ ಅವ್ರು ಇರ್ತಾರೆ, ಒಂದು ಮ್ಯಾನೇಜರ್ ಇರ್ತಾರೆ, ಯಂಗ್ಸ್ಟರ್ ಎಲ್ಲ ಅಟೆಂಡ್ ಮಾಡೋ ಹುಡುಗರು ಇರ್ತಾರೆ, ಯಂಗ್ಸ್ಟರ್ಸ್ಗೂ ಮಾಡ್ತಾರೆ.
ಇವ್ರ ಮಗನೇ. ಹ್ಞೂ
ಸ್ವಲ್ಪ ಏಜ್ ಇರೋರು ಹುಡುಗರ ಹತ್ರ ಮಾತಾಡೋಕೆ ಸ್ವಲ್ಪ ಸಂಕೋಚ ಇರುತ್ತೆ. ಅದಕ್ಕೆ ಏನು ಮಾಡಿ ನಾನು ಅಟೆಂಡ್ ಮಾಡ್ತೀನಿ.
ಓಕೆ
ನಾನು ಅಟೆಂಡ್ ಮಾಡಿ ಎಕ್ಸ್ಪ್ಲೈನ್ ಮಾಡಿ ಸ್ವಲ್ಪ ಸೀನಿಯರ್ ಸಿಟಿಸನ್ ಬಂದರೆ ಅವ್ರಿಗೆ ಒಳ್ಳೆ ಪ್ರೈಸ್ ಕೊಟ್ಟು ನಮ್ಮಲ್ಲಿ ಕುಣಿಸಿ ಮಾಡಿ ವ್ಯಾಪಾರ ಮಾಡಿ ಕಳಿಸ್ತೀವಿ ಸರ್.
ಹ್ಞೂ ಅಲ್ವಾ?
ಹೌದು.
ಸೊ ಡಾಕ್ಯುಮೆಂಟ್ ವಿಚಾರ ಅವೆಲ್ಲ ಅಂತ ಬಂದರೆ
ಡಾಕ್ಯುಮೆಂಟ್ನಲ್ಲಿ ಬರೇ ಟ್ರಾನ್ಸ್ಫರ್ಗೆ ಒಂದೂವರೆ ಸಾವಿರ ಆಗುತ್ತೆ ಅಷ್ಟೇ.
ಹ್ಞೂ
ಕಮಿಷನ್ ಇಲ್ಲ, ಮೀಡಿಯೇಟರ್ ಚಾರ್ಜಸ್ ಇಲ್ಲ, ಲೋನ್ ತೊಗೊಂಡ್ರೆ ಲೋನ್ಗೆ ಚಾರ್ಜಸ್ ಮಾಡ್ತಾರೆ ಅದೂ ಇಲ್ಲ. ಏನಿದ್ರೆ ಬ್ಯಾಂಕ್ ಇದೆ, I D F C bank ಇದೆ, ವೀಲ್ ಸಿ ಎಮ್ ಇದೆ, ಅವರಿಂದ ಕ್ಲೀನಾಗಿ ಲೋನ್ ಮಾಡಿ ಕೊಡಿಸ್ಬಿಡ್ತೀವಿ. ಅದು ಸೇಮ್ ಡೇ ಸೇಮ್ ಡೇ ಬೆಳಗ್ಗೆ ಹೊತ್ತು ಬಂದ್ಬಿಟ್ರೆ ಸಾಯಂಕಾಲ ಒಳಗಡೆ ಗಾಡಿ ತೊಗೊಂಡು ಹೋಗ್ಬೋದು.
ಅಲ್ವಾ?
ಹೌದು.
ಸೊ ಯಾವ್ಯಾವ ಮಾಡೆಲ್ ಗಾಡಿಗಳು ಇದ್ದಾವೆ?
ಎಲ್ಲ ಟೂ ತೌಸಂಡ್ ಏಯ್ಟೀನ್ ಮೇಲೆ ಗಾಡಿ, ಎಲ್ಲ ಮಾಡಲ್ ಗಾಡಿಗಳಿದೆ. ಎಲ್ಲ ಮಾಡಲ್ ಗಾಡಿಗೆ ಬೈಕ್ಸಲ್ಲಿ, ಸ್ಕೂಟರ್ಗಳಲ್ಲಿ, ಸೂಪರ್ ಬೈಕ್ಸಲ್ಲಿ, ಹೈ ಎಂಡ್ ಬೈಕ್ಸಲ್ಲಿ ಎಲ್ಲ ಥರ ಗಾಡಿ ಇರುತ್ತೆ.
ಸೊ ಯಾವ ಬಡ್ಜೆಟಿಂದ ಸ್ಟಾರ್ಟ್ ಆಗುತ್ತೆ?
ಸ್ಕೂಟರ್ ಎಲ್ಲ ಫಾರ್ಟಿ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಅಪ್ ಟು ಎಲ್ಲಿವರೆಗೂ ಇದೆ?
ಫಾರ್ಟಿ ತೌಸಂಡಿಂದ ಹಿಡಿದು ಒಂದೂವರೆ ಲಕ್ಷವರೆಗೂ ಸ್ಕೂಟರ್ಗಳಿವೆ.
ಒಂದೂವರೆ ಲಕ್ಷ ಒಳಗೆ ಯಾವ್ದೋ ತೋರಿಸಿದ್ರಲ್ಲ ಸರ್, ಐದು ಲಕ್ಷ, ನಾಲ್ಕು ಲಕ್ಷ, ಆರು ಲಕ್ಷ ಅಂತೇಳಿ ಬೈಕ್ಗಳು
ಬೈಕು ಬೈಕ್ನಲ್ಲಿ ಫಾರ್ಟಿ ಫಿಫ್ಟಿ ತೌಸಂಡಿಂದ ಹಿಡಿದು ಟ್ವೆಲ್ ಲ್ಯಾಕ್ಸ್ವರೆಗೂ ಇದೆ.
ಹನ್ನೆರಡು ಲಕ್ಷದವರೆಗೂ ಗಾಡಿಗಳಿದಾವೆ.
ಹೌದು
ಅಂದ್ರೆ ಸೂಪರ್ ಬೈಕ್ಸು ಇದೆ.
ಹೌದು.
ಸೊ ಇಲ್ಲೇ ಇಟ್ಬಿಟ್ಟಿದಿರಲ್ಲ ಹರ್ಲಿ ಡೇವಿಡ್ಸನ್ ಅಲ್ವಾ?
ಇವನ್ನೆಲ್ಲ ತಗೋಬೇಕಂದ್ರೆ ನಾವು ಡೆಲ್ಲಿಗೆ ಹೋಗ್ಬೇಕು, ಡೆಲ್ಲಿ ಇಲ್ಲ ಮುಂಬೈ.
ಎಲ್ಲ ಥರ ಗಾಡಿ.
ಡೆಲ್ಲಿಗೆ ಹೋದ್ರೆ ಸರಸ್ವತಿ ಬೈಕ್ಸ್ ತುಂಬ ಜನಕ್ಕೆ ಗೊತ್ತಿರುತ್ತೆ, ಸರ್ಚ್ ಮಾಡ್ಕೊಳ್ಳಿ, ಅಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಇದಾವೆ. ಸೊ ನಮ್ಮ ಕರ್ನಾಟಕಕ್ಕೆ ಯಾವಾಗಪ್ಪ ಎಲ್ಲಪ್ಪ ನೋಡೋದು ಅಂತ ಅನ್ಕೋತಾ ಇದ್ವಿ. ಎಮ್ ಎಸ್ ಕಾರ್ ಲಿಂಕ್ಸಲ್ಲಿ ಆಲ್ರೆಡಿ ಕಾರ್ ಬೈಕ್ಗಳನ್ನ ಇಟ್ಟಿದ್ದೀರಾ.
ಹೌದು, ಎಲ್ಲ ಕರ್ನಾಟಕ. ನಮ್ಮಲ್ಲಿ ಎರಡನೇದು ಏನಂದ್ರೆ ಎಲ್ಲ ಕರ್ನಾಟಕ ಬೈಕ್, ಸೂಪರ್ ಬೈಕ್ ಇದ್ರು ಎಲ್ಲ ಕರ್ನಾಟಕ ಬೈಕ್ನೇ.
ಹ್ಞೂ
ಹೊರಗಡೆ ಗಾಡಿ, ಹೊರಗಡೆ ಬೇರೆ ಸ್ಟೇಟ್ ಗಾಡಿ ಅಲೋ ಮಾಡಲ್ಲ.
ಇಂಟರ್ಸ್ಟೇಟ್ ಗಾಡಿಗಳು ಮೈಗ್ರೇಟು ಮಾಡಲ್ಲ, ತಗೊಳೋದು ಇಲ್ಲ.
ಇಂಟರ್ಸ್ಟೇಟ್ ಮೈಗ್ರೇಟ್ ಇಲ್ಲ, ಇಂಟರ್ಸೆಪ್ಟ್ ಔಟ್ ಆಫ್ ಸ್ಟೇಟ್ ಗಾಡಿ ಇಲ್ಲ, ಏನಿಲ್ಲ, ಓನ್ಲಿ ಕರ್ನಾಟಕ ವೆಹಿಕಲ್.
ಇಲ್ಲೇ ಕಸ್ಟಮರ್ ಹತ್ರ ತಗೊಂತೀರಾ, ಇಲ್ಲೇ ಡೀಲ್ ಮಾಡ್ತೀರಾ?
ಹೌದು, ಎಲ್ಲ ಕನ್ನಡಿಗಾಸ್ ನಾವು.
ಮೀಡಿಯೇಟರ್ ಇದ್ದಾರಾ?
ಮೀಡಿಯೇಟರ್ ಇಲ್ಲ, ಏಜೆಂಟ್ಗಳಿಗೆ ಅಲೋ ಮಾಡಲ್ಲ, ಬ್ರೋಕರ್ಗೆ ಅಲೋ ಮಾಡಲ್ಲ.
ಮತ್ತೆ ಏಜೆಂಟ್ಗಳು, ಬ್ರೋಕರ್ಗಳು? ನಿಮ್ದು ಆರ್ ಟಿ ಒ ಚಾರ್ಜಸ್ ಇದೆ,
ಆರ್ ಟಿ ಒ ಚಾರ್ಜಸ್ ಅಷ್ಟೇ, ಡೈರೆಕ್ಟ್ ಆಗಿ ಟ್ರಾನ್ಸ್ಫರ್ ಮಾಡಿ ಕೊಡ್ಬೇಕು.
ಕಮಿಷನ್ ಇದೆ ಟೂ ಪರ್ಸೆಂಟ್ ಅದು ಇದು ಎಂಥದ್ದು ಇಲ್ಲ, ಎಲ್ಲ ನಿಮ್ಮದೇ ಗಾಡಿಗಳು, ನೀವೇ ಡೀಲಿಂಗು
ಕಮಿಷನ್ ಏನೂ ಇಲ್ಲ, ಕಮಿಷನ್ ಇಲ್ಲ, ಒಂದು ರೂಪಾಯಿ ಕಮಿಷನ್ ಇಲ್ಲ. ಎಲ್ಲ ನಮ್ಮದೇ ಗಾಡಿಗಳು, ನಾವೇ ಡೀಲ್ ಮಾಡ್ಕೊಡೋದು.
ಅಲ್ವಾ?
ಹೌದು, ಕಸ್ಟಮರ್ ಟು ಕಸ್ಟಮರ್.
ಮತ್ತೆ ಮತ್ತೆ ಸರ್ವಿಸ್ ಸೆಂಟರ್ ಕೂಡ ಇದೆ. ಏನು ಸ್ಪೆಷಲ್ ನಿಮ್ಮಲ್ಲಿ ಸರ್ವಿಸು?
ಸರ್ವಿಸ್ ಸೆಂಟರ್ ಏನಕ್ಕೆ ಇಕ್ಕಿದೀವಿ ಅಂದ್ರೆ ಸಣ್ಣ ಪುಟ್ಟ ಅವ್ರಿಗೆ ಇದು ಬೇಕು ಅದು ಬೇಕಂದ್ರೆ ನಮ್ಮಲ್ಲೇ ಆಗುತ್ತೆ.
ಹ್ಞೂ
ಅದೇ ಬೇರೆ ಕಡೆ ಹೋಗಿ ಸರ್ವಿಸ್ ಎಲ್ಲ ಮಾಡಿದ್ರೆ ಇರಾಬಿರಿ ಆಗ್ಬಿಡ್ತಾರೆ ಚಾರ್ಜಸ್. ನಮ್ಮಲ್ಲಿ ಸರ್ವಿಸ್ ಹತ್ರ ಇರೋರು, ಬೆಂಗಳೂರು ಸರೌಂಡಿಂಗ್ ಹತ್ರ ಇರೋರು ಎಷ್ಟೇ ಟೂ ಥೌಸಂಡ್ ಗಾಡಿ ಸಿ ಸಿ ಇರಲಿ ನಮ್ಮಲ್ಲೇ ಸರ್ವಿಸ್ ಮಾಡಿಸ್ತೀವಿ.
ಅಲ್ವಾ? ನಿಮ್ಮ ಹತ್ರನೇ ಗಾಡಿ ತಗೊಂಡ್ರೆ ಸೊ ನಿಮ್ಮ ಹತ್ರನೇ ಸರ್ವಿಸ್ ಇರುತ್ತೆ.
ನಮ್ಮ ಹತ್ರ ಸರ್ವಿಸ್ ಅದು. ಅವ್ರದ್ದೇ ಇನ್ನೊಂದು ಗಾಡಿ ಇದೆ ಅಂದ್ರೆ ಅವ್ರ ಗಾಡಿಗೆ ಇನ್ನೊಂದು ಗಾಡಿಗೆ ಅಲೋ ಮಾಡಲ್ಲ. ನನ್ನ ಗಾಡಿ ಮಾತ್ರ ಸೇಲ್ ರಸೀದ್ ತೋರಿಸ್ಬೇಕು.
ಇಲ್ಲಿ ಸೇಲ್ ಆಗಿದ್ರೆ ಮಾತ್ರ,
ನಮ್ಮಲ್ಲಿ ಸೇಲ್ ಆಗಿದ್ರೆ ಮಾತ್ರ ನಾವು ಅಲೋ ಮಾಡ್ತೀವಿ ಸರ್ವಿಸ್ಗೆ, ಬೇರೆ ಗಾಡಿಗೆ ಮಾಡಲ್ಲ.
ಬೇರೆ ಗಾಡಿಗಳಿಗಿಲ್ಲ. ಓಕೆ ಸರಿ ಸರ್, ಹಾಗಾದರೆ ಸುಮಾರು ಕಲೆಕ್ಷನ್ಸ್ ಇದೆ. ರಾಯಲ್ ಎನ್ಫೀಲ್ಡು, ಬುಲೆಟಿಂದ ಹಿಡಿದು ಸೊ ಒಳಗಡೆ ಬೆನಾಲಿಯಿಂದ ಹಿಡಿದು ಎಲ್ಲ ಥರ ಗಾಡಿಗಳಿದಾವೆ. ಬಿ ಎಮ್ ಡಬ್ಲ್ಯೂ ಇದೆ, ಡಾಮಿನರ್ ಇದೆ. ಸೊ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡೋಣ. ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. K T M Duke two fifty C ಸಿಯಿಂದ ನೋಡಿ.
ಬನ್ನಿ ಸರ್, ಮಾಡೋಣ.
ಹಾಗಾದರೆ ವಿಡಿಯೋ ಶುರು ಮಾಡ್ತಾ ಇದ್ದೀವಿ. ತುಂಬ ಲೇಟೆಸ್ಟ್ ಮಾಡಲ್ಗಳು, ಎಲ್ಲ ಥರ ಬೈಕ್ಗಳು ಇದ್ದಾವೆ. ಈಗ ಮೊದಲನೇದಾಗಿ ನಾವು K T M Duke two fifty C ಸಿಯಿಂದ start ಮಾಡ್ತಾ ಇದ್ದೀವಿ. ಸರ್, ಇದ್ರ details?
Two thousand twenty four ಮಾಡಲು, ಎರಡು ಲಕ್ಷ ಮೂವತ್ತೈದು ಸಾವಿರ ರೂಪಾಯಿ, ಟೂ ಫಿಫ್ಟಿ ಸಿ ಸಿ, ಎರಡು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ.
ಎರಡು ಲಕ್ಷದ ಯಾವ ಮಾಡಲಂದ್ರಿ?
ಟ್ವೆಂಟಿ ಫೋರ್, ಇಪ್ಪತ್ನಾಲ್ಕನೇ ಮಾಡಲು, single owner, single owner.
ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡಲು, single owner. Loan ಆಗ್ಬೇಕಂದ್ರೆ ಎಷ್ಟು ಡೌನ್ ಪೇಮೆಂಟ್ ಮಾಡ್ಬೇಕು ಇದಕ್ಕೆ?
ಲೋನ್ ಆದರೆ twenty five percent down payment, seventy five percent loan ಆಗುತ್ತೆ.
ಓಕೆ, ಹಾಗಾದ್ರೆ ನೆಕ್ಸ್ಟ್ ವೆಹಿಕಲ್ಲು ನಾವು ಈಗ ಅಪಾಚಿ ಆರ್ ಟಿ ಆರ್ ನೋಡ್ತಾ ಇದೀವಿ. ಇದ್ರ ಡೀಟೇಲ್ಸ್?
ಇಪ್ಪತ್ತೈದನೇ ಮಾಡಲ್ ಸರ್, ಬೇರೆ ಮೂರು ಸಾವಿರದ ಎಂಬತ್ತು ಕಿಲೋಮೀಟರ್ ಓಡಿದೆ, ಸಿಂಗಲ್ ಓನರು, ಮುನ್ನೂರ ಎಂಬತ್ತು ಕಿಲೋಮೀಟರ್, ಮುನ್ನೂರ ಎಂಬತ್ತು ಕಿಲೋಮೀಟರ್ ಇದೆ, ಒಂದೂವರೆ ಲಕ್ಷ, ಬರೀ ಒಂದೂವರೆ ಲಕ್ಷ.
ಸಿಂಗಲ್ ಓನರು. ಹ್ಞೂ ಹಾಂ ಹಾಂ ಬರೀ ಒಂದೂವರೆ ಲಕ್ಷ. ಸೊ ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು, ಸುತ್ತ ನೋಡ್ಕೊಳ್ಳಿ, ಯಾವುದೇ ಸ್ಕ್ರಾಚು ಡೆಂಟು ಏನೂ ಆಗಿಲ್ಲ. ಒಂದು ಟೆಸ್ಟ್ ಬೇಕಾದ್ರೆ ತೋರಿಸ್ತಾರೆ, ಗಾಡಿ ನೋಡ್ಕೊಂಡು ಕ್ಲೋಸ್ ಮಾಡ್ಕೊಳ್ಳಿ. ಹಾಗೆ next vehicle Triumph.
Two thousand twenty three
ಹ್ಞೂ ಹ್ಞೂ
Triumph Scrambler
Triumph Scrambler four hundred X.
four hundred X
ಹ್ಞೂ ಏನು rate?
sir, two lakh forty five thousand ಹೇಳ್ತಾ ಇದ್ದೀವಿ ಸರ್.
ಎರಡು ಲಕ್ಷದ ನಲವತ್ತೈದು ಸಾವಿರಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು ಸಿಂಗಲ್ ಓನರ್ ಗಾಡಿ, ಕೇವಲ nine thousand eight hundred kilometre run ಆಗಿರ್ತಕ್ಕಂಥ ಬೈಕು. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಲೋನ್ ಬೇಕಂದ್ರೆ ಲೋನು ಕೂಡ ಮಾಡಿಸ್ಕೊಡ್ತಾರೆ. ಸರ್, ಹಾರ್ಲಿ ಡೇವಿಡ್ಸನ್ ಇದೆ.
ಹಾರ್ಲಿ ಡೇವಿಡ್ಸನ್ ಇದೆ, ಟೂ ತೌಸಂಡ್ ಫೋರ್ಟೀನ್ ಮಾಡಲು, ಎರಡು ಸಾವಿರದ ಹದಿನಾಲ್ಕನೇ ಮಾಡಲು, ಎಕ್ಸೆಲ್ ಐರನ್ ಅಂತ ಇದು.
ಹಾಂ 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 ಸಿಂಗಲ್ ಓನರು. ಹ್ಞೂ
ಹೌದು, Excel iron eight eighty three ಗಾಡಿ ನಂಬರು, ಮತ್ತೆ ಗ- ಇದು ಏಯ್ಟ್ ಏಯ್ಟಿ ತ್ರೀ ಸಿ ಸಿನು ಗಾಡಿ ನಂಬರು ಏಯ್ಟ್ ಏಯ್ಟಿ ತ್ರೀ.
ಹಾಂ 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 ಹ್ಞೂ ಎಂಟುನೂರ ಎಂಬತ್ಮೂರು ಗಾಡಿ ನಂಬರು, ಎಂಟುನೂರ ಎಂಬತ್ಮೂರು ಸಿ ಸಿ ಗಾಡಿ, ಎಲ್ಲ same, single owner, two thousand fourteen model.
ಹೌದು
ಎಷ್ಟು ಸಾವಿರ ಕಿಲೋಮೀಟರ್ ಓಡಿದೆ?
ಫೈವ್ ತೌಸಂಡ್ ಕಿಲೋಮೀಟರ್ ಓಡಿದೆ ಸರ್.
ಬಂದು ಚೆಕ್ ಮಾಡ್ಕೊಳ್ಳಿ ಒಂದು ಕಂಡೀಷನು.
ಚೆಕ್ ಮಾಡ್ಕೊಳ್ಳಿ.
ಏನು ರೇಟ್ ಹೇಳ್ತಾ ಇದ್ದೀರಿ ಸರ್?
ಫೈವ್ ಟ್ವೆಂಟಿ ಫೈವ್, ಐದು ಇಪ್ಪತ್ತೈದು.
ಐದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಹಾರ್ಲಿ ಡೇವಿಡ್ಸನ್ ಸಿಗ್ತಾ ಇದೆ. ಹಾಗೆ ನೆಕ್ಸ್ಟ್ ವೆಹಿಕಲ್ ಬೆನಾಲಿ ಯಾರಿಗಾದ್ರೂ ಬೇಕಂದ್ರೆ ಬೆಲಾನಿ ಬೆನಾಲಿ ಕೂಡ ಇದೆ. ಇದ್ರ ಡೀಟೇಲ್ಸು?
ಬೆನಲ್ಲಿ ಟೂ ತೌಸಂಡ್ ನೈನ್ಟೀನ್ ಮಾಡಲು, ಇಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಓಡಿದೆ.
ಹಾಂ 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 ಹಾಂ
ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ.
ಎರಡು ಲಕ್ಷದ ನಲವತ್ತು ಸಾವಿರ ಬೆನಾಲಿ. ಲೋನ್ ಬೇಕಂದ್ರೆ ಲೋನು ಕೂಡ ಆಗುತ್ತೆ.
ಆಗುತ್ತೆ, ಲೋನ್ ಆಗುತ್ತೆ.
ಹಾಗೆ ಪಲ್ಸರ್ ಇದೆ sir, N S one twenty five.
Pulsar N S one twenty five two thousand twenty three ಮಾಡಲು, ಎಂಬತ್ತೈದು ಸಾವಿರ ರೂಪಾಯಿ, eighty five thousand rupees.
ಹಾಂ ಹಾಂ ಎಂಬತ್ತೈದು ಸಾವಿರ, single owner.
Single owner. ಅವ್ರು ಎಲ್ಲ ಗಾಡಿ ಸಿಂಗಲ್ ಓನರೇ. ನಾನು ಮತ್ತೆ ಮತ್ತೆ ಹೇಳಲ್ಲ, ಏನಕ್ಕಂದ್ರೆ ಎಲ್ಲ ಗಾಡಿ ಇರೋದೇ ಸಿಂಗಲ್ ಓನರ್ನ ಹತ್ರ, ಸಿಂಗಲ್ ಓನರ್ ಗಾಡಿ ಮಾತ್ರ.
ಹಾಂ ಸಿಂಗಲ್ ಓನರ್ ಗಾಡಿಗಳು. ಹಾಗೆ ನೆಕ್ಸ್ಟು ನಿಮಗೆ ಬಿ ಎಮ್ ಡಬ್ಲ್ಯೂ ಇದೆ. ಬಿ ಎಮ್ ಡಬ್ಲ್ಯೂ ಅಲ್ಲಿ ಯಾವ್ದು ಸರ್ ಇದು?
ಬಿ ಎಮ್ ಡಬ್ಲ್ಯೂನಲ್ಲಿ three ton, G three ten, B M W G three ten two thousand twenty four ಮಾಡಲು, ಮೂರು ಲಕ್ಷ ಮೂರು ಲಕ್ಷ ಹದಿನೆಂಟು ಸಾವಿರ ರೂಪಾಯಿ.
ಹಾಂ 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 ನೋಡಿ, G three ten R R, ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡಲು, ಮೂರು ಲಕ್ಷದ ಹದಿನೆಂಟು ಸಾವಿರ, ಸಿಂಗಲ್ ಓನರ್ ಗಾಡಿ.
ಮಾರ್ಕೆಟ್ನಲ್ಲಿ ಈ ಬೆಲೆಗೆ ಎಲ್ಲೂ ಈ ಮಾಡಲ್ ಗಾಡಿ ಇಲ್ಲ.
ಹಾಂ
ಏಕ್ದಮ್ ರೀಸನಬಲ್ ಪ್ರೈಸ್ ಇರುತ್ತೆ.
ಸೂಪರ್. ಹಾಗೆ ನೆಕ್ಸ್ಟ್ ವೆಹಿಕಲ್ಲು ಯಾವ್ದು ಸರ್ ಇದು? Apache R R three ten.
Apache R R three ten, Apache R R three ten two thousand twenty one ಮಾಡಲು, ಮೂವತ್ತ ಎಂಟು ಸಾವಿರ ಕಿಲೋಮೀಟರ್ ಓಡಿದೆ.
ಹಾಂ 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 ಹಾಂ
ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದೀನಿ, ಎಪ್ಪತ್ತೈದು ಸಾವಿರ.
ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ಹಾಗೆ ಆರ್ ಒನ್ ಫೈವ್ ಇದೆ.
R one five two thousand twenty four ಮಾಡಲು,
ಹಾಂ version four
V four M V four M twenty four ಮಾಡಲು.
V four M twenty four ಮಾಡಲ್ಲ. ಆಫ್ಟರ್ ಮಾರ್ಕೆಟ್ ಇದೆಲ್ಲ ಮಾಡಿಸಿರೋದವರು.
ಹೌದು, ಮಿರರ್ಸು, ಲಿವರ್ಸು ಎಲ್ಲ ಆಫ್ಟರ್ ಮಾರ್ಕೆಟ್, ಹೊಸ ಗಾಡಿ ಥರ ಇದೆ ಗಾಡಿ.
ಹಾಂ ಹಾಂ Single owner.
Single owner.
ಏನು ರೇಟ್ ಹೇಳ್ತಾ ಇದ್ದೀರಾ?
ಒನ್ ಫಿಫ್ಟಿ ಫೈವ್ ಆಗುತ್ತೆ, ಐವತ್ತೈದು ಸಾವಿರ ರೂಪಾಯಿಗೆ.
ಒಂದು ಲಕ್ಷದ ಐವತ್ತೈದು ಸಾವಿರಕ್ಕೆ ಎರಡು ಸಾವಿರದ ಇಪ್ಪತ್ನಾ ಸಿಂಗಲ್ ಓನರ್ ಗಾಡಿ, R one five V four M.
ಹದಿನೈದು ಇಪ್ಪತ್ನಾಲ್ಕನೇ ಮಾಡಲು, single owner single owner V four M.
Okay, ನೋಡಿ ಯಾವ ವೆಹಿಕಲ್ ಬೇಕೋ ಒಂದು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ಪಲ್ಲಿ ಕಳಿಸಿ. ಹಾಗೆ ನೆಕ್ಸ್ಟ್ ವೆಹಿಕಲ್ಲು, ಸೊ ಇಲ್ಲೊಂದು ಗಾಡಿ ಇದೆ ನೋಡಿ, Royal Enfield Himalaya.
Hima Himalayan four fifty, Himalayan four fifty two thousand twenty four ಮಾಡಲು,
ಹಾಂ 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 ಟೂ ಮೂರು ಲಕ್ಷದ ಇಪ್ಪತ್ತೆಂಟು ಸಾವಿರಕ್ಕೆ ಹಿಮಾಲಯ ಯಾರಿಗಾದ್ರೂ ಬೇಕು.
ಮೂರು ಲಕ್ಷ ಇಪ್ಪತ್ತೆಂಟು ಸಾವಿರ, three lakh twenty eight thousand.
ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡಲು, ಸಿಂಗಲ್ ಓನರ್ ಗಾಡಿ. ಸೊ ಟೈರ್ ಕಂಡೀಷನ್ ನೋಡ್ಕೊಳ್ಳಿ, ಸುತ್ತ ಬಾಡಿ ನೋಡ್ಕೊಳ್ಳಿ, ಯಾವುದೇ ಸ್ಕ್ರಾಚು ಡೆಂಟು ಏನೂ ಆಗಿಲ್ಲ.
ಗಾಡಿನಲ್ಲಿ
ಲೋನ್ ಬೇಕಂದ್ರೆ ಲೋನು ಕೂಡ ಆಗುತ್ತೆ. ಅದು ಬಿಟ್ಟು ಇನ್ನು ಸುಮಾರು ವೆಹಿಕಲ್ಗಳಿದೆ. Next vehicle Royal Enfield Interceptor.
ಇದು ಹಿಮಾಲಯನ್ನಲ್ಲಿ ಫುಲ್ ಫಿಟ್ಟಿಂಗ್ ಇದೆ ಸರ್. ಫ್ಯಾಗ್ ಲ್ಯಾಂಪು, ಒಳ್ಳೆ costly fog lamp, ladies foot rest, sari guard, all round bumper, touring kit, handle neckle knuckle cover ಎಲ್ಲ ಇದೆ ಸರ್.
ಹಾಂ ಹೊಸ ತಗೋಬೇಕಂದ್ರೆ ಏನೂ ಬರಲ್ಲ.
ಏನೂ ಬರಲ್ಲ ಇದರಲ್ಲಿ ಫಿಟ್ಟಿಂಗ್.
ಅದೇ ಸೆಕೆಂಡ್ ಹ್ಯಾಂಡ್ ತಗೋತೀವಿ ಅಂದ್ರೆ ಎಲ್ಲ ಫಿಟ್ ಆಗಿರುತ್ತೆ.
ಫಿಟ್ಟಿಂಗ್ ಕಮ್ಮಿ ಅಂದರೆ ಹೌದು ಹೌದು, ನಲ್ವತ್ತೈದು ಸಾವಿರ ಐವತ್ತು ಸಾವಿರ ರೂಪಾಯಿ ಫಿಟ್ಟಿಂಗ್ಸ್ಗಳಿರುತ್ತೆ ಗಾಡಿಯಲ್ಲಿ.
ಒಳ್ಳೆ ಕಂಡೀಷನ್ ಬೈಕ್ ತಗೋಬೇಕಷ್ಟೇನೆ. ಯಾವ ಮಾಡ್ಲು? ಟ್ವೆಂಟಿ ಫೋರ್ ಮಾಡ್ಲಿ. ಎಷ್ಟು ಹೊಡಿದೆ ಸರ್ ಗಾಡಿ ಇದು?
ಟ್ವೆಂಟಿ ಫೋರ್ ಮಾಡಲು ಗಾಡಿ ಫೈವ್ ತೌಸಂಡ್ ಏನೋ ಓಡಿರೋದು ಎಲ್ಲ ಬರ್ದಿಲ್ಲ ಸರ್, ಎಲ್ಲ ಹೊಸ ಗಾಡಿ.
ಒಂದು ಚೆಕ್ ಮಾಡ್ಕೊಂಡು ಬಂದು ಡೈರೆಕ್ಟ್. ಟೆಸ್ಟ್ ನೋಡ್ತಿರಲ್ಲ, ಅವಾಗ ಗೊತ್ತಾಗುತ್ತೆ.
ಹೌದು ಹೌದು.
ಹಾಗೆ ನೆಕ್ಸ್ಟು
ಮತ್ತೆ ಮತ್ತೆ ಇಂಪಾರ್ಟೆಂಟ್ ಮಾತು ಹೇಳ್ತಾ ಇದ್ದೀನಿ, ಎಲ್ಲ ಗಾಡಿದು ಸರ್ವಿಸ್ ಹಿಸ್ಟ್ರಿ ಸಿಕ್ಕುತ್ತೆ.
ಹಾಂ ಹಾಂ ಹಾಂ
ಎಲ್ಲ ಗಾಡಿದು ಕಂಪ್ನಿದು ಸರ್ವಿಸ್ ಹಿಸ್ಟ್ರಿ ಸಿಕ್ಕುತ್ತೆ. ಆಕ್ಸಿಡೆಂಟ್ ಗಾಡಿ ಅಲೋ ಮಾಡಲ್ಲ ನಾವು.
ಹೌದು. ಹಾಗೆ next vehicle Interceptor start sir.
Interceptor six fifty ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಾಡಲು, ಮೂರು ಲಕ್ಷ ಎಂಟು ಸಾವಿರ ಸರ್.
ಮೂರು ಲಕ್ಷ ಎಂಟು ಸಾವಿರ ಸಿಂಗಲ್ ಓನರ್ ಇಪ್ಪತ್ನಾಲ್ಕರು ಮಾಡಲು ಯಾರಿಗೆ ಬೇಕು ನೋಡಿ.
ಮೂರು ಲಕ್ಷ ಎಂಟು ಸಾವಿರ.
ಹಾಗೆ next vehicle Dominar four hundred C C.
Two thousand seventeen ಮಾಡಲು, ಕಮ್ಮಿ ಬಡ್ಜೆಟ್ನಲ್ಲಿ ಒಂದು ಲಕ್ಷ ರೂಪಾಯಿಗೆ ಯಾವುದು ಫೋರ್ ಹಂಡ್ರೆಡ್ ಸಿ ಸಿ ಸಿಕ್ಕಲ್ಲ.
ಹ್ಞೂ ಎಷ್ಟು? Four hundred C C
Two thou four hundred C C ಯಾವುದು ಈ ಬಜೆಟ್ಗೆ ಸಿಕ್ಕಲ್ಲ.
ಎರಡು ಸಾವಿರದ ಹದಿನೇಳರ ಮಾಡಲು.
ಎರಡು ಸಾವಿರದ ಹದಿನೇಳನೇ ಮಾಡಲು, ಒಂದು ಲಕ್ಷಕ್ಕೆ ಆಗುತ್ತೆ ಫೈನಲ್.
ಏನು ರೇಟ್ ಹೇಳ್ತಾ ಇದ್ದೀರಾ? ಒಂದು ಲಕ್ಷಕ್ಕೆ. ಗಾಡಿ ನಂಬರ್ ನೋಡ್ಕೊಳ್ಳಿ. ಡಾಮಿನಾರ್ ಒಂದು ಲಕ್ಷದ ಒಳಗಡೆ ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಟೈರ್ ಗೀರ್ ಎಲ್ಲ, ಟೈರ್ಸ್ ಎಲ್ಲ ಹೊಸ ಟೈರ್ಗಳು ಹಾಕಿದ್ದಾರೆ.
ಹಾಂ ಹಾಂ ಹಾಗೆ next vehicle M T one five.
M T one five two thousand fourteen two thousand twenty three ಮಾಡಲು, ಎರಡು ಸಾವಿರದ ಇಪ್ಪತ್ತ್ಮೂರನೇ ಮಾಡಲು, ಒಂದು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ.
ಹ್ಞೂ ಹಾಂ ಹಾಂ ಒಂದು ಲಕ್ಷದ ನಲವತ್ತೈದು ಸಾವಿರಕ್ಕೆ Yamaha one M T one five ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು.
ನಲ್ವತ್ತೈದು ಸಾವಿರ ರೂಪಾಯಿ. ಹೌದು. ನಿನ್ನೆನೆ ನಿನ್ನೆನೆ ಯಮಾ ಶೋರೂಮಲ್ಲಿ ಸರ್ವಿಸ್ ಆಗಿದೆ, ಸರ್ವಿಸ್ ಬಿಲ್ ಕಂಪ್ಲೀಟ್ ಇದೆ.
ಹಾಗೆ next Triumph.
From two thousand twenty three Triumph Speed four hundred Triumph Speed four hundred two thousand twenty three ಮಾಡಲು, two lakh thirty thousand rupees sir, ಎರಡು ಲಕ್ಷ ಮೂವತ್ತು ಸಾವಿರ.
ಹಾಂ ಎಷ್ಟು? ಹಾಂ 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 ಎರಡು ಲಕ್ಷದ ಮೂವತ್ತು ಸಾವಿರ. ನೆಕ್ಸ್ಟ್ ಬೆನಾಲಿ ಇದೆ sir.
Benelli two thousand twenty ಮಾಡಲು, Benelli Imperial four hundred Benelli Imperial four hundred twenty twenty ಮಾಡಲು, ಒಂದು ಲಕ್ಷ ಇಪ್ಪತ್ತು ಸಾವಿರ.
ಎರಡು ಸಾವಿರದ ಇಪ್ಪತ್ತರ ಮಾಡಲು Benelli Imperial. ಹ್ಞೂ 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 ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಇದು ಮಾತ್ರ ಸೆಕೆಂಡ್ ಓನರ್ ಸರ್, ಇದು ಮಾತ್ರ ಸೆಕೆಂಡ್ ಓನರ್ ಗಾಡಿ.
ಹಾಂ ಹಾಂ ಇನ್ನು ಉಳಿದಿದ್ದೆಲ್ಲ ಫಸ್ಟ್ ಓನರು.
ಎಲ್ಲಿ ಉಳಿದಿದ್ದೆಲ್ಲ ಫಸ್ಟ್ ಓನರು. ಆಮೇಲೆ ಇಂಪೀರಿಯಲ್ ಫೋರ್ ಹಂಡ್ರೆಡ್ನಲ್ಲಿ ಎಲ್ಲ ಥರ ಫಿಟ್ಟಿಂಗ್ಸ್ ಇದೆ. ಫ್ಯಾಗ್ ಲ್ಯಾಂಪು, ಆಲ್ರೌಂಡ್ ಫುಟ್ರೆಸ್ಟ್ಗಳು, ಆಲ್ರೌಂಡ್ ಫಿಟ್ಟಿಂಗ್, ಸಾರಿ ಗಾರ್ಡು ಮತ್ತು touring Kittu, back head rest ಎಲ್ಲ ಇದೆ ಸರ್. ಆಮೇಲೆ ಮೊಬೈಲ್ ಹೋಲ್ಡರು, ಎಲ್ಲ ಥರ ಫಿಟ್ಟಿಂಗ್ಗಳವೆ. Benelli T R K two thousand nineteen ಮಾಡಲು, ಶೋರೂಮ್ ಕಂಡೀಷನ್ ಇದೆ, single owner, four lakh twenty five thousand ಹೇಳ್ತಾ ಇದ್ದೀನಿ sir.
ಹ್ಞೂ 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 Four lakh twenty five thousand.
Four lakh twenty five thousand two thousand nineteen, ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು.
ಯಾವ ಮಾಡಲ್ ಅಂದರೆ ಹತ್ತೊಂಬತ್ತರ ಮಾಡಲು. ಆಫ್ಟರ್ ಮಾರ್ಕೆಟು ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಫಿಟ್ ಮಾಡಿದ್ದಾರೆ.
ತುಂಬ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ ಸರ್, ನೋಡಿಸಿ.
ಒಂದು ಟೆಸ್ಟ್ ಹೋಗಿ ಡೀಲ್ ಮಾಡ್ಕೊಳ್ಳಿ. ಸೊ ನಾಲ್ಕು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಹೇಳ್ತಾ ಇದ್ದೀರಾ, ಇಪ್ಪತ್ತೈದು ಸಾವಿರ ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ.
ಇಪ್ಪತ್ತೈದು ಸಾವಿರ ನೆಗೋಷಿಯಬಲ್ ಆಗಿದೆ. ಫಿಟ್ಟಿಂಗ್ಸ್ ಇದೆ ಇದರಲ್ಲಿ, ಒಳ್ಳೆ ಫಿಟ್ಟಿಂಗ್ಸ್ ಇದೆ.
ಹ್ಞೂ
ಮೊಬೈಲ್ ಹೋಲ್ಡರು, ಫಾಗ್ ಲ್ಯಾಂಪ್ಗಳು, ಆಲ್ರೌಂಡ್ ಫಿಟ್ ಫಿಟ್ಟಿಂಗ್ಸು ಮತ್ತು ಟೂರಿಂಗ್ ಕಿಟ್ಟು ಎಲ್ಲ ಫಿಟ್ಟಿಂಗ್ ಮಾಡಿಸಿದ್ದಾರೆ ಸರ್.
ಹ್ಞೂ ಓಕೆ, ಅದು ಬಿಟ್ಟು ಇನ್ನೂ ಗಾಡಿಗಳು ಇದಾವೆ ಇಲ್ಲಿ ನೋಡ್ತಾ ಇರೋದು. ಟ್ರಂಪ್ ಇದೆ, ಮತ್ತು ಆಮೇಲೆ ಇದು ಯಾವ ಸರ್? ಟ್ರಿಯಂಪ್ಲೆ
ಟ್ರಯಂಫಲ್ಲಿ T one twenty Bonneville Bonneville two Bonneville T one twenty.
T one twenty. ಹಾಂ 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 M S car link sir ಈ ಸರಿ ಕಲೆಕ್ಷನ್ನು ಕಲೆಕ್ಷನ್ನು ಆನ್ ಮಾಡಿ ತೋರಿಸಿ ಸರ್ ಒಂದ್ಸರಿ.
ಆಮೇಲೆ ಗಾಡಿ ಗಾಡಿ ಹೊಸ ಗಾಡಿ ಥರ ಇದೆ ಸರ್.
ಹ್ಞೂ ಹ್ಞೂ
ಆಲ್ರೆಡಿ ಒಬ್ಬರು ಇದು ಮಾತಾಡಿ ಅಡ್ವಾನ್ಸ್ ಮಾಡಿದ್ದಾರೆ.
ಯಾವ ಮಾಡಲಿದು?
Two thousand two thousand nineteen ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು.
ಎಲ್ಲ ಹತ್ತೊಂಬತ್ತರ ಮಾಡಲು. ಹಾಂ ಎಷ್ಟು ಸಿ ಸಿ ಗಾಡಿ ಸರ್ ಇದು?
Thousand two hundred C C.
ಅಂದ್ರೆ ಒಂದು ಕಾರ್ಗಿರೋ ಸಿ ಸಿ ಏನಿರುತ್ತೋ ಅದು ಬೈಕಿಗೆ ಕೊಟ್ಟಿದ್ದಾರೆ.
ಇವಾಗ ಇನ್ನೂ ಜಾಸ್ತಿ ಸಿ ಸಿ ಗಾಡಿಗಳಿದೆ ಸರ್ ನಮ್ಮಲ್ಲಿ. ಬರಲಿ ಕಸ್ಟಮರ್ ಬಳಿ, ಎಲ್ಲ ಗಾಡಿ ಅಡ್ವರ್ಟೈಸ್ಮೆಂಟ್ ಮಾಡೋಕ್ಕಾಗಲ್ಲ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಕೊಡೋಣ ಸರ್, ನಿಮಗೆ ಒಂದು ಸಿಕ್ಸ್ ಲ್ಯಾಕ್ಸ್ ರುಪೀಸ್ ಕೊಡೋಣ ಸರ್, ಆರು ಲಕ್ಷ ಕೊಡೋಣ.
ಸಿಕ್ಸ್ ಲ್ಯಾಕ್ ರುಪೀಸ್ ಕೋಟ್ ಮಾಡ್ತಾ ಇದ್ದಾರೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನೋಡಿ. ಟಿ ಒನ್ ಟ್ವೆಂಟಿ ಎರಡು ಸಾವಿರದ ಹತ್ತೊಂಬತ್ತರ ಮಾಡಲು, ಸಾವಿರದ ಇನ್ನೂರು ಸಿ ಸಿ ಇರ್ತಕ್ಕಂಥ ಬೆನಾಲಿ ಟಿ ಒನ್ ಟ್ವೆಂಟಿ. ಯಾರಿಗಾದ್ರೂ ಬೇಕಾದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೋಡಿ, ಯಾರಿಗಾದ್ರೂ ಬೇಕಾದ್ರೆ ಟ್ರಿಯಂಪ್ ಬೇಕು ನನಗೆ, ಟಿ ಒನ್ ಟ್ವೆಂಟಿ ಬೇಕಂದ್ರೆ ಎರಡು ಸಾವಿರದ ಹತ್ತೊಂಬತ್ತರ ಮಾಡಲಿದೆ, ಸಿಂಗಲ್ ಓನರ್ ಗಾಡಿ, ಆರು ಲಕ್ಷ ರೂಪಾಯಿ ಕೋಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತಾರೆ. ಎಮ್ ಎಸ್ ಕಾರ್ ಲಿಂಕ್ಸ್ ಅಲ್ಲಿ ಇವತ್ತು ಸಿಕ್ಕಾಪಟ್ಟೆ ಕಲೆಕ್ಷನ್ ಇದೆ ಈ ವಿಡಿಯೋದಲ್ಲಿ. ಸೊ ಇಷ್ಟು ವಿಡಿಯೋ ಮಾಡಿರೋದಕ್ಕಿಂತ ಇವತ್ತಿನ ವಿಡಿಯೋದಲ್ಲಿ ಕಲೆಕ್ಷನ್ ಸ್ವಲ್ಪ ಜಾಸ್ತಿನೇ ಇದೆ. ಅಂದ್ರೆ ದೊಡ್ಡ ದೊಡ್ಡ ಗಾಡಿಗಳಿದಾವೆ, ಅಂದ್ರೆ ಸ್ಕೂಟರ್ ಇಲ್ಲ ಅಂತಲ್ಲ, ಸ್ಕೂಟರ್ಗಳು ಕೂಡ ಇದಾವೆ, ಲೇಟೆಸ್ಟ್ ಮಾಡಲಿದ್ದಾವೆ. ಅದೇ ರೀತಿ Duke K T M three ninety C C Adventure X ಏನಾದರೂ ಬೇಕಂದ್ರೆ ಅದು ಕೂಡ ಇದೆ. ಸರ್, ಇದ್ರ ಡೀಟೇಲ್ಸ್ ಯಾವ ಮಾಡಲಿದು?
Adventure three ninety X two thousand twenty three ಮಾಡಲು, two lakh seventy thousand rupees, two lakh seventy thousand rupees.
three ninety ಹ್ಞೂ ಹಾಂ two lakh seventy thousand, ಎರಡು ಲಕ್ಷದ ಎಪ್ಪತ್ತು ಸಾವಿರಕ್ಕೆ ಸಿಂಗಲ್ ಓನರ್, ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲು, three ninety C C Adventure X ಇದೆ. ಟೈರ್ ಕಂಡೀಷನ್ನು, ಬಾಡಿ ಲೈನು ಎಲ್ಲ ನೋಡ್ಕೋಬೋದು. ಆಫ್ಟರ್ ಮಾರ್ಕೆಟ್ ಏನೇನು ಫಿಟ್ಟಿಂಗ್ಸ್ ಇದೆಯೋ ಎಲ್ಲ ಫಿಟ್ಟಿಂಗ್ಸು ಹಾಕ್ಸಿದ್ದಾರೆ. ಸೊ ಡೀಲ್ ಮಾಡ್ಕೊಳ್ಳಿ. ಹಾಗೆ next vehicle B M W ಇದೆ ಸರ್. ಬಿ ಎಮ್ ಡಬ್ಲ್ಯೂ ಅಲ್ಲಿ ಯಾವ್ದಿದು?
ನೀವು ಎಷ್ಟು ಗಾಡಿ ನೋಡ್ತಾ ಇದ್ದೀರಾ, ಎಲ್ಲ ಗಾಡಿದು ಸರ್ವಿಸ್ ಹಿಸ್ಟ್ರಿ ಸಿಗುತ್ತೆ.
ಎಲ್ಲ ಸರ್ವಿಸ್ ಹಿಸ್ಟ್ರಿ.
ದೊಡ್ಡ ಗಾಡಿಗಳಲ್ಲಿ ಸರ್ವಿಸ್ ಹಿಸ್ಟ್ರಿ ಇಂಪಾರ್ಟೆಂಟು.
ಹಾಂ ಹಾಂ ಹಾಂ
ಸರ್ವಿಸ್ ಹಿಸ್ಟ್ರಿ ಇಲ್ಲ ಅಂದ್ರೆ ಮೀಟರ್ ಟ್ಯಾಂಪರ್ ಮಾಡಿ ಕಮ್ಮಿ ಮಾಡಿಕ್ತಾರಲ್ಲ, ಆ ಸೀನೇ ಇಲ್ಲ.
ಹಾಂ okay B M W R three ten
B M W R G B M W three ten G S ಅಂತ ಬರುತ್ತೆ, three ten G S.
three ten ನೋಡಿ. ನೆಕ್ಸ್ಟ್ ನೆಕ್ಸ್ಟ್ ಇನ್ನೊಂದು ಬಿ ಎಮ್ ಡಬ್ಲ್ಯೂ ಇದೆ, ಅದೇ ಜಿ ಎಸ್ ತ್ರೀ ಟೆನ್. ಇದ್ರ ಡೀಟೇಲ್ಸ್ ಸರ್?
ಸರ್ ಮೂರು ಲಕ್ಷ ಹತ್ತು ಸಾವಿರ ಹೇಳ್ತಾ ಇದ್ದೀನಿ. ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲು, ಬೇರೆ ಹದಿನೇಳು ಸಾವಿರ ಓಡಿದೆ.
ಸಿಂಗಲ್ ಓನರ್ ಗಾಡಿ.
ಸಿಂಗಲ್ ಓನರ್, ಬೇರೆ ಸೆವೆಂಟೀನ್ ತೌಸಂಡ್ ಮಾತ್ರ ಓಡಿದೆ.
ನೋಡಿ, ಗಾಡಿ ನಂಬರ್ ಸ್ಕ್ರೀನ್ ಶಾಟ್ ತಗೊಳ್ಳಿ ಯಾರಿಗೆಲ್ಲ ಬೇಕು. ನೆಕ್ಸ್ಟ್ ಇನ್ನೊಂದು ಬಿ ಎಮ್ ಡಬ್ಲ್ಯೂ ಇದೆ, ಅದೇ G three ten R R. ಇದ್ರ details?
Sir two thousand twenty four ಮಾಡಲಿದು, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಮಾಡಲು, ಮೂರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದ್ದೀನಿ.
ಹಾಂ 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 ಹಾಗೆ next vehicle K T M Duke three ninety C C ಇನ್ನೊಂದಿದೆ, ಇದ್ರ ಡೀಟೇಲ್ಸು?
ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆಗುತ್ತೆ ಸರ್. ಇದು model two thousand twenty three ಮಾಡಲು, two lakh seventy five thousand.
ಹಾಂ ಹಾಂ Two lakh seventy five thousand, ಎರಡು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೆ Duke three ninety six three ninety C C ಸಿಗ್ತಾ ಇದೆ. ಯಾರಿಗೆಲ್ಲ ಬೇಕೋ ಒಂದು ಸ್ಕ್ರೀನ್ ಶಾಟ್ ತಗೊಳ್ಳಿ. ಬನ್ನಿ, ಇನ್ನೂ ವೆಹಿಕಲ್ಗಳಿದಾವೆ. ರಾಯಲ್ ಎನ್ಫೀಲ್ಡ್ ಇದೆ ನೋಡಿ. ರಾಯಲ್ ಎನ್ಫೀಲ್ಡ್ ಏನಾದರೂ ಬೈ ಮಾಡಬೇಕು, ಬುಲೆಟ್ಗಳನ್ನ ತಗೋಬೇಕಂದ್ರೆ ಅದು ಕೂಡ ಕಲೆಕ್ಷನ್ ಇದೆ ಎಮ್ ಎಸ್ ಕಾರ್ ಲಿಂಕ್ಸ್ ಅಲ್ಲಿ. ಸರ್, ಡೀಟೇಲ್ಸ್ ಒಂದೊಂದಾಗಿ ಹೇಳ್ತಾ ಹೋಗಿ.
ಎರಡು ಸಾವಿರದ ಹದಿನೆಂಟು, ಒನ್ಸ್ ಒಂದು ಎಪ್ಪತ್ತೈದು, ತ್ರೀ ಫಿಫ್ಟಿ ಎಲ್ಲ ತ್ರೀ ಫಿಫ್ಟಿ ಕ್ಲಾಸಿಕ್ ಇದು ಎಲ್ಲ ತ್ರೀ ಫಿಫ್ಟಿ ಕ್ಲಾಸ್.
ಹಾಂ, ತ್ರೀ ಫಿಫ್ಟಿ ಕ್ಲಾಸಿಕಾ? ತ್ರೀ ಫಿಫ್ಟಿ ಕ್ಲಾಸಿಕ್ ಇದು. ಎರಡು ಸಾವಿರದ ಹದಿನೆಂಟರ ಮಾಡಲು, ಸಿಂಗಲ್ ಓನರು.
ಹೌದು, single owner, one seventy five, one seventy five.
ಏನು ರೇಟ್ ಹೇಳ್ತಾ ಇದ್ದೀರಾ? ಒಂದು ಲಕ್ಷದ ಎಪ್ಪತ್ತೈದು ಸಾವಿರ. ರೆಡ್ ಕಲರ್ ಇದೆ,
Red colour red tank, ಎರಡು ಸಾವಿರದ ಹದಿನೆಂಟು, ಒನ್ ಸೆವೆಂಟಿ.
ಒನ್ ಸೆವೆಂಟಿ. ಇನ್ನೊಂದು
Two gunmetal grey two thousand eighteen model two thousand eighteen model one seventy five ಒಂದು ಲಕ್ಷ ಎಪ್ಪತ್ತೈದು ಸಾವಿರ.
ಹಾಂ ಹಾಂ one seventy ಒಂದು ಲಕ್ಷ ಎಪ್ಪತ್ತೈದು ಸಾವಿರ. ಇನ್ನೊಂದು?
ಅದೂ ಗನ್ ಮೆಟಲ್ ಒಂದು ಲಕ್ಷ ಎಪ್ಪತ್ತ್ಮೂರು ಸಾವಿರ.
Two thousand eighteen model, single owner.
ಎಲ್ಲ ಸಿಂಗಲ್ ಓನರ್ ಗಾಡಿ ಬುಲೆಟ್ ಎಲ್ಲ ಸಿಂಗಲ್ ಓನರ್
So ನಾಲ್ಕು ಬುಲೆಟ್ಗಳಿದಾವೆ. ಸೊ ಇದನ್ನು ಬಿಟ್ಟು ಯಾರೆಲ್ಲ ಬಜಾಜ್ ಪಲ್ಸರ್ ತಗೋಬೇಕು, one twenty five C C ತಗೋಬೇಕಂದ್ರೆ ಅದು ಕೂಡ ಕಲೆಕ್ಷನ್ ಇದೆ. ಇದ್ರ ಡೀಟೇಲ್ಸ್ ಸರ್?
ಸರ್, ಇಲ್ಲೂ ಎಲ್ಲ ಲೇಟೆಸ್ಟ್ ಗಾಡಿಗಳಿದೆ, ಸ್ಪ್ಲೆಂಡರ್ಗಳಿದೆ, ಮೈಲೇಜ್ ಗಾಡಿ ಬೇಕಂದ್ರೆ ರೈಡರ್ಗಳಿದೆ, ಆಮೇಲೆ ಆರ್ ಒನ್ ಫೈವ್ಗಳಿದೆ.
ಹ್ಞೂ
ಎಲ್ಲ ತುಂಬ ಲೇಟೆಸ್ಟ್ ಗಾಡಿಗಳು, ಎಲ್ಲ ಲೇಟೆಸ್ಟ್ ಗಾಡಿಗಳೇ. ಆಮೇಲೆ ಯೆಜ್ಡಿ ರೋಡ್ಸ್ಟರ್ ಇದೆ, ಹೊಸ್ಕರ್ನ ಇದೆ, ಆರ್ ಒನ್ ಫೈವ್ಗಳಿದೆ, ಎಲ್ಲ ಲೇಟೆಸ್ಟ್ ಮಾಡಲಿ.
ಹ್ಞೂ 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 ಎಲ್ಲ ಲೇಟೆಸ್ಟ್ ಮಾಡಲೇ.
ಟ್ವೆಂಟಿ ಒನ್ ಟ್ವೆಂಟಿ ಟೂ ಮೇಲೇನೆ ಎಲ್ಲ ಗಾಡಿಗಳು.
ಸೊ ಹಾಗೇನೆ ಪಲ್ಸರ್ ಬೇಕಂದ್ರೆ one twenty five C C ಇದೆ. ಇದ್ಯಾವ ಗಾಡಿ ಸರ್ ಇದು? Honda R S.
R S Honda R S C B R S three fifty.
So ಇದು ಬಿಟ್ಟು ಇನ್ನೂ ಸ್ವಲ್ಪ ಗಾಡಿಗಳಿದಾವೆ ಲೋ ಬಡ್ಜೆಟಲ್ಲಿ, ಅವುಗಳದ್ದು ವಿಡಿಯೋ ಮಾಡೋಣ ಬನ್ನಿ. ಸೊ ಹಾಗೆ ಪ್ರೈಸ್ ಮರ್ತ ಕೇಳೋದು ಸರ್, ಪಲ್ಸರ್ ಏನು ರೇಟ್ ಹೇಳ್ತಾ ಇದ್ದೀರಾ?
ಪಲ್ಸರ್ ಇದು one twenty five two thousand twenty four model, ಏಯ್ಟಿ ತೌಸಂಡ್ ಎಂಬತ್ತು ಸಾವಿರ.
ಹಾಂ ಹಾಂ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ.
ಹಾಗೆ next Honda R S.
Honda R S two thousand twenty three model two lakhs ಎರಡು ಲಕ್ಷ ರೂಪಾಯಿ.
ಹಾಂ ಟೂ ಲ್ಯಾಕ್ಸ್, ಎರಡು ಲಕ್ಷ.
ಹೌದು.
ಸೊ ಸ್ಕೂಟರ್ಗಳು ಕೂಡ ಲೇಟೆಸ್ಟ್ ಮಾಡಲ್ ಇದೆ. ಜುಪಿಟರ್ ಬೇಕಾ, ಎನ್ಟಾರ್ಕ್ ಬೇಕಾ, ಯಾವ್ದು ಬೇಕು? ಸೊ ನೋಡಿ, ಇಲ್ಲೊಂದು ಯಮಹ ಏರೋಕ್ಸ್ ಇದೆ. ಇದ್ರ details sir?
Yamaha Aerox two thousand twenty three model ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ.
ಹ್ಞೂ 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 ಒಂದು ಲಕ್ಷ ಎಪ್ಪತ್ತೈದು ಸಾವಿರ ರೂಪಾಯಿ, ಸಿಂಗಲ್ ಸಿಂಗಲ್ ಓನರ್ ಗಾಡಿ, Aerox one fifty five C C.
ಒಂದು ಲಕ್ಷ ನಲ್ವ ಒಂದು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿ. ಒಂದು ಲ್ಯಾಕ್ Single owner. ಹೌದು.
ಹಾಗೆ ಎನ್ಟಾರ್ಕ್ ಇದೆ.
ಎನ್ಟಾರ್ಕ್ ಇದೆ ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲು ninety four thousand single owner ninety four thousand.
ಹಾಂ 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 single owner ಗಾಡಿ. Okay, ಹಾಗೆ ಜುಪಿಟರ್ ಇದೆ sir?
Jupiter two thousand twenty three.
Twenty three.
ಹೌದು.
ಏನು ರೇಟು?
ಏಯ್ಟಿ ತೌಸಂಡ್ ರುಪೀಸ್ ಹೇಳ್ತಾ ಇದ್ದೀವಿ sir.
Eighty thousand rupees. ಹಾಗೆ ನೆಕ್ಸ್ಟು ಇನ್ನೊಂದಿದೆ, ಯಾವ್ದು ಸರ್ ಇದು? Aprilia Aprilia S R one fifty.
Aprilia Aprilia two thousand seventeen two thousand seventeen forty five thousand.
ಹಾಂ ಹಾಂ Forty five thousand. Next ವೆಹಿಕಲ್ಗಳು ಇನ್ನೂ ನಾಲ್ಕೈದು ಇದ್ದಾವೆ.
ಆ Jupiter one fifteen C C ಅಂತ ಬಂದಿದೆಯಲ್ಲ, ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲದು, ಟ್ವೆಂಟಿ ಫೋರ್ ಮಾಡಲು eighty eight thousand.
ಹಾಂ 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 Eighty eight thousand. Electric ಏ
ಆಮೇಲೆ Jupiter one twenty five seventy five thousand two thousand twenty three seventy five ತೌಸಂಡ್ಗೆ ಆಗುತ್ತೆ.
ಏಥರ್ ಇದೆ.
ಏಥರ್ ನಿಮಗೆ ಒಂದು ಏ I cube Ather ಇನ್ನೂ ಇದೆ, ಎಲೆಕ್ಟ್ರಿಕ್ ಗಾಡಿ ಎಂಟತ್ತು ಗಾಡಿಗಳಿದೆ.
ಎರಡು ಸಾವಿರದ ಇಪ್ಪತ್ತೊಂದರ ಮಾಡಲಲ್ಲಿ ಮೆನ್ಷನ್ ಮಾಡಿದ್ದಾರೆ.
ಸೆವೆಂಟಿಯಿಂದ ಸ್ಟಾರ್ಟ್ ಆಗುತ್ತೆ, ಎಪ್ಪತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಸೂಪರ್, ಎಪ್ಪತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಎಲೆಕ್ಟ್ರಿಕ್ ಗಾಡಿಗಳು.
ಹೌದು.
ಹಾಗೆ ಇಲ್ಲಿ ಬನ್ನಿ, ಯಾರಾದರೂ ಬರ್ಗ್ಮ್ಯಾನ್ ಬೇಕು ಅಂದರೆ ಬರ್ಗ್ಮ್ಯಾನ್ ಕೂಡ ಇದೆ. ಇದ್ರ details sir?
Suzuki Burgman two thousand twenty four ಮಾಡಲು ಇದು ನಿಮಗೆ ಒಂದು ಒಂದು ಲಕ್ಷ ಕೊಡೋಣ ಸರ್.
ಹಾಂ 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 ಒಂದು ಲಕ್ಷಕ್ಕೆ.
ಹೌದು, two thousand twenty three ಮಾಡಲು, twenty three ಮಾಡಲು, ಟ್ವೆಂಟಿ ತ್ರೀ ಮಾಡಲು.
twenty three ಟ್ವೆಂಟಿ ಫೋರ್ ಅಲ್ಲ, ಟ್ವೆಂಟಿ. ಹಾಗೆ ಯಮಹ ಏರೋಕ್ಸ್ ಇನ್ನೊಂದಿದೆ.
Aerox two thousand twenty four ಇದು Aerox one lakh fifty five thousand ಐವತ್ತೈದು ಸಾವಿರ.
ಹಾಂ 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 ಒಂದು ಲಕ್ಷದ ಸರ್ ಇದು two thousand twenty two model sir ಇದು.
ಹೌದು, two thousand twenty two sorry two thousand twenty two ಮಾಡಲಿದ್ದು ಇದು one lakh thirty five thousand ಒಂದು ಮೂವತ್ತೈದು.
ಹಾಂ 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 ಒಂದು ಲಕ್ಷದ ಮೂವತ್ತೈದು ಸಾವಿರ. ನೋಡಿ, ಅದು ಕೂಡ ಸಿಂಗಲ್ ಓನರೇ. ನೆಕ್ಸ್ಟು ಆಕ್ಸೆಸ್ ಬೇಕು ಅಂದರೆ ಅದು ಕೂಡ ಇದೆ.
ಟ್ವೆಂಟಿ ಟ್ವೆಂಟಿ ಮಾಡಲಿದ್ದು ಅರವತ್ತು ಸಾವಿರ Twenty twenty.
ಹಾಂ ಅರವತ್ತು ಸಾವಿರ. ಹಾಗೆ ಆ್ಯಕ್ಟಿವಾ?
ಆಕ್ಟಿವಾ ಹತ್ತೊಂಬತ್ತನೇ ಮಾಡಲಿದೆ ಫಿಫ್ಟಿ ಏಯ್ಟ್ ತೌಸಂಡ್ ಐವತ್ತೆಂಟು ಸಾವಿರ ರೂಪಾಯಿ.
ಹ್ಞೂ ಹ್ಞೂ ಐವತ್ತೆಂಟು ಸಾವಿರ.
ಹೌದು.
ಹಾಗೆ ಡಿಯೋ ಇದೆ.
ಡಿಯೋ ಟೂ ತೌಸಂಡ್ ಟ್ವೆಂಟಿ ಮಾಡಲು ಅರವತ್ತೆಂಟು ಸಾವಿರ ರೂಪಾಯಿ.
ಹಾಂ ಹಾಂ ಎಷ್ಟು?
ಅರವತ್ತೆಂಟು, ಸಿಕ್ಸ್ಟಿ ಏಯ್ಟ್.
ಹಾಗೆ ನೆಕ್ಸ್ಟ್ ಹೋಂಡಾ ಆಕ್ಟಿವಾ ಇದೆ.
ಆಕ್ಟಿವಾ ಇದೆ, ಟ್ವೆಂಟಿ ಟ್ವೆಂಟಿ ಮಾಡಲು, ಅರವತ್ತೆರಡು ಸಾವಿರ.
ಅರವತ್ತೆರಡು ಸಾವಿರ, ಸಿಂಗಲ್ ಓನರ್.
ಅರವತ್ತೆರಡು ಸಾವಿರ.
ಹಾಗೆ ಎನ್ಟಾರ್ಕ್ ಇನ್ನೊಂದಿದೆ, ಯೆಲ್ಲೋ ಕಲರ್.
ಎನ್ಟಾರ್ಕ್ ಏಯ್ಟೀನ್ ಮಾಡಲು, ಅದು ನಿಮಗೆ ಒಂದು ಫಿಫ್ಟಿ ಫೈವ್, ಐವತ್ತೈದು ಸಾವಿರ.
ಹಾಂ ಹಾಂ ಫಿಫ್ಟಿ ಫೈವ್ ತೌಸಂಡ್ಗೆ ಆಗುತ್ತೆ. ಹಿಮಾಲಯ ಇನ್ನೊಂದಿದೆ, ಇದ್ಯಾವ detail sir?
Sir two thousand eighteen ಮಾಡಲು, ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ. ಇದರಲ್ಲಿ ಫ್ಯಾಗ್ ಲ್ಯಾಂಪು, ಆಲ್ರೌಂಡ್ ಫುಟ್ರೆಸ್ಗಳು, ಲೇಡಿ ಫುಟ್ರೆಸ್ಗಳು, ಆಮೇಲೆ ಮತ್ತೆ ಟೂರಿಂಗ್ ಕಿಟ್ ಎಲ್ಲ ಇದೆ ಸರ್.
ಹ್ಞೂ ಹಾಂ ಹಾಂ ಎಷ್ಟು ಹೇಳ್ತಾ ಇದ್ದೀರಾ?
ಈಗಲೇ ಬಂದಿರೋದು, ವಾಶ್ ಆಗ್ಬೇಕಷ್ಟೇ, ಹೊಸ ಗಾಡಿ ಥರ ಆಗಿದೆ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಒನ್ ಸಿಕ್ಸ್ಟಿ ಫೈವ್, ಒಂದು ಅರವತ್ತೈದು.
ಒಂದು ಅರವತ್ತೈದು.
ಹೌದು sir. Sir two thousand seventeen ಮಾಡಲು ಹಿಮಾಲಯನ್ ಇದು, ಒಂದು ಲಕ್ಷ ಐವತ್ತೈದು ಸಾವಿರ ರೂಪಾಯಿಗೆ ಆಗುತ್ತೆ ಫೈನಲ್.
Single owner.
Single owner, ತುಂಬ ನೀಟ್ ಇದೆ ಗಾಡಿ, ಟೈರ್ಗಳು ಹಾಕಂಗಿಲ್ಲ, ಏನಿಲ್ಲ, ಹೊಸ ಗಾಡಿ ಥರ ಇದೆ ಗಾಡಿ.
ಜುಪ್ ಜುಪಿಟರ್ ಇದೆ.
ಜುಪಿಟರ್ ಚಿಕ್ಕ ಮಾಡಲ್ ಗಾಡಿಗಳು ತುಂಬ ಸ್ಕೂಟರ್ಗಳಿದೆ ಸರ್.
ಹಾಂ ಹಾಂ
ಅದರಲ್ಲಿ ಇದು ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು, ನಲ್ವತ್ತೊಂಬತ್ತು ಸಾವಿರ ರೂಪಾಯಿ.
ಹಾಂ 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 Pulsar N S four hundred.
N S four hundred ನಿಮಗೆ ಒಂದು ಒನ್ ನೈಂಟಿ, ಒಂದು ತೊಂಬತ್ತು.
ಒಂದು ಲಕ್ಷದ ತೊಂಬತ್ತು ಸಾವಿರಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮಾಡಲು.
N S four hundred C C ಇದು, ಫೋರ್ ಹಂಡ್ರೆಡ್, ಟೂ ಹಂಡ್ರೆಡ್ ಇಲ್ಲ, four hundred C C sir.
ಸಾರಿ, N S four hundred C C. ಹಾಗೆ ಆರ್ ಒನ್ ಫೈವ್ ಇದೆ.
ಹೌದು ಸರ್. ಆರ್ ಒನ್ ಫೈವ್ ಇದೆ, ಲೇಟೆಸ್ಟ್ ಗಾಡಿ ಇದು, ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲಿದು, two thousand sorry two thousand twenty two ಮಾಡಲು, ಒಂದು ಲಕ್ಷ ನಲ್ವತ್ತೈದು ಸಾವಿರ ರೂಪಾಯಿ, ಒನ್ ಫಾರ್ಟಿ ಫೈವ್.
ಹ್ಞೂ ಹ್ಞೂ ಹಾಂ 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 ಒಂದು ಲಕ್ಷದ ನಲವತ್ತೈದು ಸಾವಿರ ರೂಪಾಯಿ ಕೊಡ್ತಾ ಇದ್ದೀರಾ.
ಹೌದು ಹೌದು.
ಹಾಗೆ ನೆಕ್ಸ್ಟ್ ವೆಹಿಕಲ್ ಹೋಂಡಾ ಶೈನ್ ಕೂಡ ಇದೆ.
ಇದು ಹೋಂಡಾ ಶೈನ್ ಲೋ ಮಾಡಲ್ ಗಾಡಿ ತುಂಬ ಇದೆ ಸರ್.
ಹಾಂ
ಯಾವುದೋ ಒಂದೆರಡು ಇಲ್ಲಿ ನಿಲ್ಸಿದ್ದೀವಿ, ಮಿಕ್ಕಿದೆಲ್ಲ ಗೋಡನ್ ಇರುತ್ತೆ.
ಹಾಂ ಹಾಂ
ಫೋರ್ಟೀನ್ ಮಾಡಲು, ಫಾರ್ಟಿ ತ್ರೀ ತೌಸಂಡ್, ನಲ್ವತ್ತ್ಮೂರು ಸಾವಿರ ಸರ್.
ಹ್ಞೂ
ಎರಡು ಸಾವಿರದ ಹದಿನೆಂಟನೇ ಮಾಡಲು ಇದು, F Z F Z version two V two, fifty eight thousand, ಐವತ್ತೆಂಟು ಸಾವಿರ ಆಗುತ್ತೆ.
ನೆಕ್ಸ್ಟ್ ಎನ್ಫೀಲ್ಡ್ ಇದೆ.
ಆಮೇಲೆ ಇದು Bullet sir, two thousand twenty two three fifty, two thousand twenty two three fifty, one lakh ninety five thousand ಹೇಳ್ತಾ ಇದ್ದೀನಿ. ಸಟಾಪಟ ಹೆಚ್ಚು ಕಮ್ಮಿ ಆಗುತ್ತೆ.
ಹಾಗೆ ಇನ್ನೊಂದಿದೆ sir K T M Duke.
K T M Duke two thousand sixteen ಮಾಡಲು, ಒಂದು ಲಕ್ಷ ಹದಿನೆಂಟು ಸಾವಿರ.
ಇನ್ನೊಂದಿದೆ Royal Enfield Classic three fifty.
Royal Enfield two thousand fifteen low model ಗಾಡಿಗಳು ತುಂಬ ಡಿಮ್ಯಾಂಡ್ ಇದೆ.
ಹಾಂ ಹಾಂ
ಎರಡು ಸಾವಿರದ ಹದಿನೈದು, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ.
ಸೊ ಇದು ಬಿಟ್ಟು ಕೂಡ ನೀವು ನೋಡ್ತಾ ಇರ್ಬೋದು, ಅಪಾಚಿ ಮತ್ತು ಸ್ಕೂಟಿ ಆಗಿರ್ಬೋದು, ಮತ್ತು ಅಪಾಚಿ ಆರ್ ಟಿ ಆರ್ಗೂ ಸುಮಾರು ಗಾಡಿಗಳಿದ್ದಾವೆ. ಅದು ಬಿಟ್ಟು ಸ್ಕೂಟರ್ ತಗೋತೀನಿ ಅಂದರೆ ಆಕ್ಟಿವಾ, ಜುಪಿಟರ್ ಇಲ್ಲೂ ಕೂಡ ತುಂಬ ಕಲೆಕ್ಷನ್ ಇದೆ.
ಎನ್ ಎಸ್ ಕವರ್ಗಳು
ಸೊ ನೀವು ಬರ್ತೀನಿ ಅಂದರೆ ಒಂದು ಲೋ ಬಡ್ಜೆಟ್ ಗಾಡಿ ಒಂದು ಮೂವತ್ತು ಮೂವತ್ತೈದು ಸಾವಿರ ಇಟ್ಕೊಂಬಂದ್ರೆ ಬೇಸಿಕ್ಕಾಗಿ ಒಂದು ಗಾಡಿ ಸಿಗ್ತದೆ.
ನಲ್ವತ್ತು ಸಾವಿರದಿಂದ ಸ್ಟಾರ್ಟ್, ಮೂವತ್ತೈದಲ್ಲಿ ನಮ್ಮಲ್ಲಿ ಗಾಡಿನೇ ಇರಲ್ಲ.
ನಲ್ವತ್ತು ಸಾವಿರ ರೂಪಾಯಿ, ನಲ್ವತ್ತು ಸಾವಿರದಿಂದ ಅಂದರೆ ಅವೆಲ್ಲ ಹೋಯ್ತು, ಹಳೆ ವಿಡಿಯೋಗಳಲ್ಲಿ ಕೊಟ್ಟಿದ್ದೀರಾ.
ನಲ್ವತ್ತು ಸಾವಿರದಿಂದ ಸ್ಟಾರ್ಟ್ ಸರ್. ಆ ಜಮಾನ ಹೋಯ್ತು ಸರ್, ಎಲ್ಲ ಲೇಟೆಸ್ಟ್ ಗಾಡಿಗಳು ಕಷ್ಟ.
ಈಗೆಲ್ಲ ನಲ್ವತ್ತು ಸಾವಿರ ರೂಪಾಯಿ ಮಿನಿಮಮ್.
ಹೌದು, ನಲ್ವತ್ತು ಸಾವಿರದಿಂದ ಸ್ಟಾರ್ಟ್. ಆಮೇಲೆ ಎನ್ ಎಸ್ ತುಂಬ ಡಿಮ್ಯಾಂಡ್ ಇರುತ್ತೆ ನೋಡಿ, ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲು ಎನ್ ಎಸ್ ಒನ್ ಸಿಕ್ಸ್ಟಿ, ಅರವತ್ತೆಂಟು ಸಾವಿರ ರೂಪಾಯಿ, sixty eight thousand rupees.
ಸೂಪರ್. ಹಾಂ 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 So ಇದು ಬಿಟ್ಟು ಇಲ್ಲೊಂದಿಷ್ಟು ಕಲೆಕ್ಷನ್ ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಹೋಂಡಾ ಯೂನಿಕಾರ್ನು ಕೂಡ ಇದೆ, ಅವೆಂಜರ್ ಕೂಡ ಇದೆ, ಡ್ಯೂಕ್ ಟೂ ಹಂಡ್ರೆಡ್ ಕೂಡ ಇದೆ.
ದೂರದಿಂದನೇ ಹಾಕಿ, ದೂರದಿಂದನೇ ಹಾಕಿ.
ಇವೆಲ್ಲ ನೀವು ತಗೋತೀನಿ ಅಂದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು ಎಮ್ ಎಸ್ ಕಾರ್ ಲಿಂಕ್ಸ್ನ. ಸೊ ಹಾಗೆ royal Enfield thunder bird ಕೂಡ ಇದೆ.
Sorry
ಯಾವ ಮಾಡಲು ಸರ್ ಇದು?
sir, two thousand twenty two thousand fifteen ಮಾಡಲು, three five hundred C C ಇದು, Thunderbird five hundred C C ಗಾಡಿ ತುಂಬ ಚೆನ್ನಾಗಿದೆ.
ಹಾಂ ಹಾಂ okay,
ಫಿಫ್ಟಿ ತ್ರೀ ತೌಸಂಡ್, ಐವತ್ಮೂರು ಸಾವಿರ ರೂಪಾಯಿ.
ಐವತ್ಮೂರು ಸಾವಿರ.
ಹೌದು ಸರ್.
ಸರ್, ನಿಮ್ಗೆ ಆಕ್ಟಿವಾಗಳು ಬೇಕಂದ್ರೆ ಎರಡ್ ಸಾವಿರದ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಆ ಥರ ಮಾಡಲ್ ಗಾಡಿಗಳು ಇರ್ತವೆ ಸರ್. ಆಕ್ಟಿವಾ, ಡಿಯೋ, ಆಕ್ಸೆಸ್ಗಳ ಇರುತ್ತೆ. ಇದೆಲ್ಲ ಸರ್ವಿಸ್ ಪಾಲಿಶ್ ಆಗಾಗಿ ನಿಲ್ಸಿದ್ದೀವಿ.
ನೋಡಿ, ಎಮ್ ಎಸ್ ಕಾರ್ಲಿಂಗ್ಸ್ ಅಲ್ಲಿ ಅಲ್ಲೂ ಕೂಡ ಬೈಕ್ಗಳು ನಿಲ್ಸಿದ್ದಾರೆ. ಅದ್ರ ಪಕ್ಕದಲ್ಲಿ ಲೆಫ್ಟ್ ಸೈಡಲ್ಲಿ ಅಲ್ಲೂ ಕೂಡ ಎನ್ಫೀಲ್ಡ್ಗಳಿದಾವೆ. ಅದ್ರ ಪಕ್ಕ ಬಂತಂದ್ರೆ ಸ್ಪ್ಲೆಂಡರು, ಆಕ್ಟಿವಾ, ಅವು ಇವು ಲೋ ಬಡ್ಜೆಟ್, ಲೋ ಮಾಡೆಲ್ ಗಾಡಿಗಳು ಅಲ್ಲಿದ್ದಾವೆ. ಆ ಎಮ್ ಎಸ್ ಕಾರ್ಲಿಂಗ್ ಶೋರೂಮ್ ಎದುರುಗಡೆನೆ ಇಲ್ಲೂ ಕೂಡ ಒಂದಿಷ್ಟು ಸ್ಟಾಕ್ನ ಇಟ್ಟಿದ್ದಾರೆ. ಇಲ್ಲಿ ನಿಮಗೆ Pulsar two twenty C C ಇದೆ. ಹಾಗೆ ಒಳಗಡೆ ಇನ್ನೂ ಸುಮಾರು ಗಾಡಿಗಳು ಇದಾವೆ. Sir, Pulsar two twenty C C?
Two twenty thousand twenty two ಮಾಡಲು ಸಿಕ್ಕುತ್ತೆ, ಒಂದು ಏಯ್ಟಿ ಫೈವ್ ತೌಸಂಡ್ಗೆ ಸಿಕ್ಕುತ್ತೆ.
ಹಾಂ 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 ಸೊ ಹಾಗೆ ಇನ್ನೊಂದಿದೆ Interceptor six fifty.
Interceptor nineteen ಮಾಡಲು, ನೈನ್ಟೀನ್ ಮಾಡಲು.
ಹಾಂ ಹಾಂ ಎರಡು ಸಾವಿರದ ಇಪ್ಪತ್ತರ ಮಾಡಲಿ ಇಲ್ಲಿ ಮೆನ್ಷನ್ ಮಾಡಿದ್ದೀರಾ.
ಎಷ್ಟು?
ಎರಡು ಸಾವಿರದ ಇಪ್ಪತ್ತರ ಮಾಡಲು ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹಾಂ,
ಸೊ ನೋಡಿ, ಸ್ಟಿಕ್ಕರ್ಗಳನ್ನ ಹಚ್ಬಿಟ್ಟಿರ್ತಾರೆ. ನೀವೇನಾದ್ರು ಕಸ್ಟಮರ್ ಬಂತು ಅಂದರೆ ಕೇಳಬೇಕು ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಸೊ ಟ್ರಾನ್ಸ್ಪರೆಂಟಾಗಿ ನೋಡಿರ್ತಾರೆ.
ಏನಿಲ್ಲ, ಸ್ಟಿಕರ್ ಇರುತ್ತೆ.
ಅದ್ರ ಮೇಲೆ ಒಂದು ಸ್ವಲ್ಪ ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಮಾಡಿರ್ತಾರೆ. ಸೊ ಕೇಳ್ಬೋದು.
ಮಾಡಲು ರೇಟು ಬಂದಿರ್ತೀನಿ, ಬರ್ದಿರ್ತೀನಿ.
R one five two two thousand twenty three ಮಾಡಲು
ಒಂದು ಲಕ್ಷ ಐವತ್ತು ಸಾವಿರ.
ಒಂದೂವರೆ ಲಕ್ಷ. ಹಾಗೆ ನಿಮಗೆ ಎಲೆಕ್ಟ್ರಿಕ್ ಗಾಡಿ ಬೇಕು ಅಂದರೆ T V S I cube ಕೂಡ ಇದೆ. ಸೊ ಇದು ನೋಡ್ತಾ ಇರ್ಬೋದು, ಇಲ್ಲೇ ಮೆನ್ಷನ್ ಮಾಡಿದ್ದಾರೆ ನೋಡಿ ಸ್ಟಿಕ್ಕರು. ಇದೇ ಥರ ನಿಮಗೇನು ಟ್ರಾನ್ಸ್ಪರೆಂಟ್ ಇರಲ್ಲ. ನೀವು ಹತ್ತು ಸರಿ ಕೇಳಿದ್ರು ಕೂಡ ಸ್ಟಿಕ್ಕರಲ್ಲಿ ಮೆನ್ಷನ್ ಆಗಿರುತ್ತೆ. ಇವ್ರದ್ದು ಎಕ್ಸೆಲ್ ಶೀಟಲ್ಲೂ ಇರುತ್ತೆ ರೇಟ್ ಏನು ಮೆನ್ಷನ್ ಮಾಡಿದೀವಿ ಅಂತ.
ಹೌದು ಹೌದು ಹೌದು
ಸೊ ಇಲ್ಲಿ ನಿಮಗೆ ಎಂಬ ಇದು ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಇನ್ನೊಂದು ಕಸ್ಟಮರ್ ಬಂದರೆ ಈ ಸ್ಟಿಕ್ಕರ್ ಕಿತ್ತಾಕ್ಬಿಡೋ ತೊಂಬತ್ತು ಸಾವಿರ ಇಲ್ಲ, ಹಾಂ ಎಕ್ಸೆಲ್ ಅಲ್ಲಿ ಆಲ್ರೆಡಿ ಮೆನ್ಷನ್ ಆಗಿರುತ್ತೆ. ನೀವು ಸ್ಟಿಕ್ಕರ್ ಕಿತ್ತಾಕಿ ನೀವು ನೀವೇ ಬಂದು ಎಪ್ಪತ್ತು ಸಾವಿರ ಬರೆದ್ರು ಕೂಡ ಅವ್ರ ಎಕ್ಸೆಲ್ ಅಲ್ಲಿ ಚೇಂಜ್ ಆಗಲ್ಲ. ಸೊ ಆ ಥರ ಎಂಬತ್ತು ಸಾವಿರಕ್ಕೆ ಈ ಗಾಡಿ ಕೊಡ್ತಾ ಇದ್ದಾರೆ, ಸಿಂಗಲ್ ಓನರ್ ಎಲೆಕ್ಟ್ರಿಕ್ ಸ್ಕೂಟರ್. ಹಾಗೆ ಎನ್ ಎಸ್ ಟೂ ಹಂಡ್ರೆಡ್ ಇದೆ, ಒಳಗಡೆ Yamaha M T one five ಇದೆ. ಎಲೆಕ್ಟ್ರಿಕ್ ಸ್ಕೂಟರ್ಗಳು I cube ಒಂದೇ ಇಲ್ಲ ಗಾಡಿಗಳು, ಏಥರ್ ಇದೆ, I cube ಇಲ್ಲೊಂದು ಮೂರು ಗಾಡಿಗಳಿದಾವೆ. ಎಲೆಕ್ಟ್ರಿಕ್ ಸ್ಕೂಟರ್ ಬೇಕಂದ್ರೂ ಕೂಡ ಎಮ್ ಎಸ್ ಕಾರ್ಲಿಂಗ್ಸ್ ಅಲ್ಲಿ ಸ್ಟಾಕ್ ಸಿಕ್ಕೇ ಸಿಗುತ್ತೆ.
ಹೌದು. ಏಥರು, I cube ಆ ಥರ ತುಂಬ ಗಾಡಿಗಳಿರುತ್ತೆ.
ಸೊ ಒಳಗಡೆ ಬನ್ನಿ, ಇಲ್ಲೂ ಕೂಡ ಸ್ಟಾಕ್ಗಳು ಇನ್ನೊಂದು ಸ್ವಲ್ಪ ಇದಾವೆ, ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಸೊ ನೀವೇನಾದರೂ G T six fifty C C ಬೇಕು ಅಂತ ಅಂದರೆ Continental G T six fifty C C ಅದು ಕೂಡ ಸಿಗುತ್ತೆ. ಗೀತಾ ಗೋವಿಂದ ಮೂವಿಲಲ್ಲಿ ಗೀತಾ ಗೋವಿಂದ ಮೂವಿಲಲ್ಲಿ ಸಿಕ್ಕಾಪಟ್ಟೆ ಯೂಸ್ ಮಾಡಿ ಇದನ್ನು ಪ್ರಮೋಷನ್ ಸರಿಯಾಗಿ ಮಾಡಿದ್ರು.
ಟ್ವೆಂಟಿ ಫೋರ್ ಮಾಡಲು, ಇಪ್ಪತ್ನಾಲ್ಕನೇ ಮಾಡಲು.
ಸೊ ಆ ಗಾಡಿ ಬೇಕು ಅನ್ನೋರು ಇದನ್ನ ಮಾಡ್ಬೋದು. ಎಮ್ ಟಿ ಒನ್ ಫೈವ್ ಸುಮಾರು ನಾಲ್ಕರಿಂದ ಐದು ಪೀಸ್ ಇದಾವೆ ಎಮ್ ಎಸ್ ಕಾರ್ಲಿಂಗ್ಸಲ್ಲಿ, ಯಾವ್ದು ಬೇಕಾದ್ರೂ ತಗೊಳ್ಳಿ. ಹಾಗೆ one fifty C C Pulsar ಕೂಡ ಇದೆ, two thousand nineteen model, two thousand eighteen model N S two hundred ಅದು ಕೂಡ ಇದೆ. ಹಾಗೆ ನೀವೇನಾದರೂ ಎಮ್ ಆರ್ ಒನ್ ಫೈವ್ ತೊಗೊಂತೀನಿ ಅಂದರೆ, R S two hundred ತೊಗೊಂತೀನಿ ಅಂದರೆ ಅದು ಕೂಡ ಇದೆ.
R S
ನೋಡಿ, ಅಪಾಚಿ ಬೇಕಾ, ಅದು ಕೂಡ two two thousand two thousand seventeen ಮಾಡಲು ಒಂದು ಸಿಕ್ಸ್ಟಿ ತ್ರೀ ತೌಸಂಡ್ ಕಿಲೋಮೀಟರ್ಗೆ T sixty three thousand rupees, ಅರವತ್ತ್ಮೂರು ಸಾವಿರ ಅಲ್ವಾ?
thousand. ಹೌದು.
ಇಷ್ಟು ಸ್ಟಾಕ್ಗಳಿದಾವೆ, ಯಾರಿಗೆಲ್ಲ ಬೇಕು ನೋಡಿ. M S Carlinks Banashankari bus ಸ್ಟಾಪಿಂದ ನೀವು ಟುವರ್ಡ್ಸ್ ಒಳಗಡೆ ಬಂದರೆ ಲೆಫ್ಟ್ ಸೈಡಲ್ಲೇ ಇದೆ. ಸೊ ಗೂಗಲಲ್ಲಿ ಕೂಡ ಹಾಕ್ಕೋಬೋದು, M S Carlinks bike dealer automobile consultants ಅಂತ ಹೊಡೆದ್ರು ಸಾಕು. ಕಲಿಂಬ ಇಲ್ಲೇ ಇರ್ತಾರೆ, ಅವ್ರ ಮಗ ಕೂಡ ಇರ್ತಾರೆ. ನೀವು ಯಾರ ಜೊತೆ ಕೂಡ ನೀವು ಕಮ್ಯುನಿಕೇಟ್ ಮಾಡಿ ಗಾಡಿನ ಡೀಲ್ ಮಾಡ್ಕೋಬೋದು. ಹೇಳಿರೋ ಪ್ರೈಸೇ ಫೈನಲ್ ಅಲ್ಲ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಲೋನ್ ಬೇಕಂದರೆ ಲೋನು ಕೂಡ ಮಾಡಿಕೊಡ್ತಾರೆ. ಸೊ ನಿಮ್ಗೆ ಯಾವ ಥರ ಬೇಕು, ಈಗ ಲೋನ್ ಮಾಡ್ತೀನಿ ಅಂದರೆ ನಿಮಗೆ ಕಮಿಷನ್ ತೊಗೊತಾರೆ, ಅದು ತೊಗೊತಾರೆ ಅಂಥದ್ದೇನಿಲ್ಲ. ಲೋನ್ ಏನಾಗಿರುತ್ತೋ ಅದು ಪ್ರೊಸೆಸಿಂಗ್ ಫೀಸ್ ಇರುತ್ತೆ ಸರ್,
ಪ್ರೊಸೆಸಿಂಗ್ ಫೀ ಬ್ಯಾಂಕ್ ಅವ್ರಿಗೆ ಇರುತ್ತೆ.
ಬ್ಯಾಂಕಾಗಿರುತ್ತೆ. ಅದು ಬಿಟ್ಟು ಎಕ್ಸ್ಟ್ರಾ ನಿಮಗೆ ಅದು ಇದು ಏನೂ ಇರಲ್ಲ.
ಎಕ್ಸ್ಟ್ರಾ ನಮಗೆ ಏನು ಇಲ್ಲ.
ಲೋನ್ ಕಮಿಷನ್ನು, ಗಾಡಿಗೆ ಕಮಿಷನ್ನು ಎಂಥದ್ದಿಲ್ಲ.
ಆರ್ ಟಿ ಒ ಚಾರ್ಜಸ್ ಇಲ್ಲ.
ಎಂದ ಆರ್ ಟಿ ಒ ಚಾರ್ಜಸ್ ಮಾತ್ರ ತೌಸಂಡ್ ಫೈವ್ ಹಂಡ್ರೆಡ್ ರುಪಿ ಇರುತ್ತೆ ಅಷ್ಟೇ.
ಅಷ್ಟೇ, ಅದ್ರ ಮೇಲೆ ಒಂದು ರೂಪಾಯಿ ಇರೋದಿಲ್ಲ.
ಅದ್ರ ಬಗ್ಗೆ ಎಲ್ಲಿ ಒಂದು ರೂಪಾಯಿನೂ ಇಲ್ಲ.
ಇರೋದ್ರಲ್ಲಿ ನೆಗೋಷಿಯಬಲ್ ಮಾಡ್ಕೊಡ್ತೀರಾ?
ಸಣ್ಣ ಪುಟ್ಟ ಮಾಡುವ.